ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth academy YouTube channel ಪರವಾಗಿ ಮತ್ತು Samarth Academy app ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಆಡಿಯೋ ಕ್ಲಿಯರ್ ಇದೆಯಾ? ಆಡಿಯೋ ಕ್ಲಿಯರ್ ಇದೆ ಅಂತ ಹೇಳಿದ್ರೆ ಇವತ್ತು ನಡೆದಂಥ PDO HK ಸಂಭವನೀಯ ಕೀ ಉತ್ತರಗಳು ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ, ಸಂಭವನೀಯ ಕೀ ಉತ್ತರಗಳನ್ನ ಪ್ರಕಟ ಮಾಡಿದ್ಮೇಲೆ KPSC ಬಿಡ್ತಕ್ಕಂಥ ಕೀ ಆನ್ಸರು ಮತ್ತು ರಿವೈಸ್ಡ್ ಕೀ ಆನ್ಸರ್ಲಿ ಕೆಲವೊಂದು ಬದಲಾವಣೆಗಳಿರ್ತವೆ. ಅವನ್ನ ನಾನು ಮತ್ತೆ ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಎಸ್, ಆಡಿಯೋ ಎಲ್ಲ ಕ್ಲಿಯರ್ ಇದೆ ಅಂತ ಹೇಳಿದ್ರೆ ಇವತ್ತಿನ ತರಗತಿಯನ್ನು ಆರಂಭ ಮಾಡೋಣ. Yes please. ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಾರೋರು ಎಲ್ಲರೂ ಆಡಿಯೋ ವಿಡಿಯೋ ಕರೆಕ್ಟ್ ಇದೆ ಅಂತ ಒಂದು ಮೆಸೇಜ್ ಮಾಡಿ. ಹಾಗೆ Samarth Academy ಆ್ಯಪಲ್ಲಿ ಕ್ಲಾಸ್ ಕೇಳ್ತಾ ಇರ್ತಕ್ಕಂಥವ್ರು ಎಲ್ಲರೂ ಯೂಟ್ಯೂಬಿಗೆ ಶಿಫ್ಟ್ ಆಗಿ ಸ್ವಲ್ಪ ಸಮರ್ಥ ಅಕಾಡೆಮಿನಲ್ಲಿ ತಾಂತ್ರಿಕವಾಗಿ ತೊಂದರೆ ಆಗಿದೆ. ನಮಸ್ತೆ ಎಲ್ರಿಗೂ, ನಮಸ್ತೆ ಎಲ್ರಿಗೂ, ನಮಸ್ತೆ. ಹೆಚ್ಚು ವಿವರಣೆಯನ್ನು ಕೊಡ್ಲಿಕ್ಕೆ ಹೋಗಲ್ಲ, ಸಂಭವನೀಯ ಕೀ ಉತ್ತರಗಳನ್ನ ಮಾತ್ರ ಈಗ ಪ್ರಕಟ ಮಾಡ್ತೀನಿ. ಪ್ರಶ್ನೆ 1, ಒಂದು ಹಳಗನ್ನಡದ ಸಾಲಗಳನ್ನು ಕೊಟ್ಟಿದ್ದಾರೆ, ಅಥವಾ ನಡುಗನ್ನಡ ಅಂತಲೇ ಹೇಳ್ಬೋದು. ಮುದ್ದಣನ ರಾಮಾಶ್ವಮೇಧದಲ್ಲಿ ಬರುವಂಥ ಸಾಲು. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ, ಸುಗ್ಗಿಯಲ್ಲಿ ಉಂಡುದನ್ನು ಮಳೆಗಾಲದಲ್ಲಿ ಕಾರುತ್ತಾನೆ ಅಂತ. ಇಲ್ಲಿ ಕಾರು ಅಂದ್ರೆ ಕನ್ನಡ ಪದ, ಅಂದ್ರೆ ಕಾರ್ ಕಾರು ಆಗುತ್ತಲ್ಲ ಇಂಗ್ಲಿಷ್ ಪದ, ಅದಲ್ಲ. ಹಿಂಗಾರು ಮುಂಗಾರು ಅಂತ ಹೇಳ್ತೀವಲ್ಲ, ಅಲ್ಲಿ ಬರುವಂತ ಕಾರು, ಅದರರ್ಥ ಮಳೆಗಾಲ ಅಂತ. ಕಾರು ಅಂದ್ರೆ ಮಳೆಗಾಲ, ಕಾರ್ ಒಳ್, ಒಳ್ಳಂದ್ರೆ ಅಲ್ಲಿ, ಸಪ್ತಮಿ ವಿಭಕ್ತಿ ಪ್ರತ್ಯಯ, ಮಳೆಗಾಲದಲ್ಲಿ ಕಾರುತ್ತಾನೆ. ಉತ್ತರ ಆಪ್ಷನ್ 2. ನೀವು 2014ರ FDA KPSC ಪ್ರಶ್ನೆ ಪತ್ರಿಕೆ ನೋಡಿದ್ರೆ ಅಲ್ಲೊಂದು ಪದ ಕೊಟ್ಟಿದ್ರು ಕಾರು ಅಂತ. ಆ ಪದದ ಅರ್ಥ ಏನು ಅಂತ ನೀವು ತಿಳ್ಕೊಂಡಿದ್ರೆ ಈ ಪ್ರಶ್ನೆಗೆ ಈಗ ಸರಳವಾಗಿ ಉತ್ತರವನ್ನ ಬರೀಬೋದಿತ್ತು.
ಎಲ್ಲರೂ ಒಂದು ಮೆಸೇಜ್ ಮಾಡಿ, ಆಡಿಯೋ ಕ್ಲಿಯರ್ ಇದೆಯಾ? ಆಪ್ಷನ್ 2, ಸಾರಿ, ಪ್ರಶ್ನೆ 2, ಬಹುತ್ವದ ಭಾರತ ಮತ್ತು ಬೌದ್ಧ ತಾತ್ವಿಕತೆ ಈ ಕೃತಿಯ ಕರ್ತೃ ಮೂಡ್ನಾಕೂಡು ಚಿನ್ನಸ್ವಾಮಿ. ಪ್ರಶ್ನೆ 3, ಇವನು ಸರ್ವನಾಮ. ಪ್ರಶ್ನೆ 6, ಭೂತಕಾಲ ಸೂಚಕ ಪ್ರತ್ಯಯ ಯಾವುದು? ದ ಅನ್ನೋದು ಭೂತಕಾಲ ಸೂಚಕ ಪ್ರತ್ಯಯ. ಪ್ರಶ್ನೆ 5, ಗೆರೆ ಎಳೆದ ಪದದ ಸರಿಯಾದ ರೂಪ ಅಂತ ಕೊಟ್ಟಿದ್ದಾರೆ. ನ್ಯೂನ್ಯತೆ ಅನ್ನೋದ್ರ ಸರಿಯಾದಂಥ ರೂಪ ನ್ಯೂನ್ಯತೆ. ನ್ಯೂನ್ಯತೆ ಅನ್ನೋದೇ ಸರಿಯಾದಂಥ ರೂಪ. ನಿಮಗೆ ಇದರಲ್ಲಿ ಯಾವ್ದಾದ್ರು ಡೌಟ್ ಇದ್ರೆ ನೀವು ಕೇಳಿಬೇಕಾದ್ರೆ, ನಾನು ಹೆಚ್ಚಿನ ವಿವರಣೆಯನ್ನು ಕೊಡೋಕೆ ಹೋಗ್ತಾ ಇಲ್ಲ, ಬರೀ ಸಂಭವನೀಯ ಕೀ ಉತ್ತರಗಳನ್ನ ಹೇಳ್ತಾ ಇದ್ದೀನಿ. ಅಶ್ರು ಅಂದರೆ ಕಣ್ಣೀರು, ಅಶ್ರುವಾಯು ಅಂತ ಒಂದು ಪದ ಬಳಸ್ತಾರೆ. ಆ ಪದವನ್ನು ನೆನೆಸ್ಕೊಂಡಿದ್ರೆ ನೀವು ಆನ್ಸರ್ ಮಾಡಬಹುದಿತ್ತು. ಸಿ ಆಗಲ್ವಾ ಸರ್ ಅಂತ ಕೇಳ್ತಾ ಇದ್ದೀರಾ. ಯಾವ ಪ್ರಶ್ನೆಗೆ? 5ನೇ ಪ್ರಶ್ನೆಗ ಕವಿತಾ ಅವರೇ? ಪ್ರಶ್ನೆ ಸಂಖ್ಯೆ ಹಾಕಿ, ನೀವು ಯಾವ್ದಾದ್ರು ಡೌಟ್ ಕೇಳಬೇಕಾದ್ರೆ ಪ್ರಶ್ನೆ ಸಂಖ್ಯೆ ಹಾಕಿದ್ರೆ ಈಸಿ ಆಗುತ್ತೆ ನನಗೆ. ಕ್ವಶನ್ ನಂಬರ್ 5ಗೆ ಸಿ ಆಗಲ್ವಾ? ಈ ಸಾಧನಗಳಲ್ಲಿ ಒಂದು ನ್ಯೂನತೆ ಉಂಟು ಅಂತನ? ಇಲ್ಲ, ಆಗಲ್ಲ. ನ್ಯೂನ್ಯತೆ ಅಂತ ಪದ ಬಳಸ್ತೀವಲ್ವ ನಾವು, ನ್ಯೂನ್ಯತೆ. ಒಂದು ವೇಳೆ ನ್ಯೂನತೆ ಅಂತ ಬಳಸಿದ್ರು ಅದು ಗ್ರಾಮ್ಯ ಭಾಷೆನಲ್ಲಿ ಬಳಸ್ತಾ ಇರ್ತೀವಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತರವನ್ನು ಪರಿಗಣಿಸಬೇಕಾದ್ರೆ ಯಾವಾಗಲೂ ಅದರಲ್ಲೂ ಪದಗಳ ಸರಿ ರೂಪಕ್ಕೆ ಸಂಬಂಧಪಟ್ಟಂತೆ ಬಳಸೋದು ಗ್ರಂಥಸ್ಥ ರೂಪವನ್ನೇ. ನ್ಯೂನತೆ ಕೊಟ್ಟಿದ್ದಾರೆ ಸರ್ ಒಂದೊಂದು ಕಡೆ. ಓಕೆ, ನಾನು ಒಂದೊಂದು ಕಡೆ ಆಪ್ಷನ್ ಬಿ ಕೊಟ್ಟಿದ್ದಾರೆ, ಒಂದೊಂದು ಕಡೆ ಆಪ್ಷನ್ 4 ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದೀರಾ. ನನಗೆ ಸದ್ಯಕ್ಕೆ ಈಗ ಸರಿ ಅನ್ನಿಸ್ತಾ ಇರೋದು ನ್ಯೂನ್ಯತೆ ಅಂತಾನೆ. ಆದರೂ ಒಂದ್ಸರಿ ನೀವು ಇದೊಂದು ಪ್ರಶ್ನೆನ ಡೌಟ್ ಇಟ್ಕೊಂಡಿರ್ತೀನಿ, 5ನೇ ಪ್ರಶ್ನೆನ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಕ್ವಶನ್ ನಂಬರ್ 9, ಮೋಸಗಾರ ತದ್ದಿತ ಅಥವಾ ತದ್ದಿತ ಅಂತ ನಾಮ. ನೆಕ್ಸ್ಟು ಕುವೆಂಪು ಅವ್ರದ್ದು ಶ್ರೀ ರಾಮಾಯಣ ದರ್ಶನಂ, ಅನಾಕೃ ಅವ್ರದ್ದು ಸಂಧ್ಯಾರಾಗ, ವಿಕೃ ಗೋಕಾಕ್ ಅವ್ರದ್ದು ಭಾರತ ಸಿಂಧು ರಶ್ಮಿ, ದೇವನೂರು ಮಹಾದೇವ ಅವ್ರದ್ದು ಎದೆಗೆ ಬಿದ್ದ ಅಕ್ಷರ.
10ನೇ ಪ್ರಶ್ನೆ, ವಾಪಿ ಪದದ ತದ್ಭವ ರೂಪ ವಾಪಿ ಬಾವಿ. ಆಪ್ಷನ್ 2 ಇದಕ್ಕೆ ಸರಿಯಾದಂಥ ಉತ್ತರ. ನೆಕ್ಸ್ಟು ಇಂಗ್ಲಿಷ್ ಪದ ಇದೆ ಸರ್ಕ್ಯುಲರ್ ಅಂತ. ಸರ್ಕ್ಯುಲರ್ ಅಂದರೆ ಸುತ್ತೋಲೆ, ಸುತ್ತೋಲೆ. ಕ್ವಶನ್ ನಂಬರ್ 11, ಆತ್ಮಾರ್ಥಕ ಸರ್ವನಾಮಗಳು ಯಾವುದು? ತಾನು, ತಾವು. ಕ್ವಶನ್ ನಂಬರ್ 12, ಪ್ರಸೂನ ಪದದ ಅರ್ಥ ಹೂವು. 15, ಘಟಿಕೋತ್ಸವ ಎಂದರೆ ಪದವಿ ಪ್ರದಾನ ಕಾರ್ಯಕ್ರಮ. 13ನೇ ಪ್ರಶ್ನೆ ಇದೆಯಲ್ಲ, ಇದಕ್ಕೆ ಉತ್ತರ ಆಪ್ಷನ್ 3 ಉಚ್ಚೈಶ್ರವ ವಸ್ಸು ಅಂತ ಬರುತ್ತದೆ, ಆಪ್ಷನ್ 3. ನೆಕ್ಸ್ಟು 16ನೇದು ಪ್ರತಿ ಪ್ಲಸ್ ಉತ್ತರ ಪ್ರತ್ಯುತ್ತರ, ಆಪ್ಷನ್ 3. 14 ಸಿಲೆಬಸ್ ಅಂದರೆ ಪಠ್ಯಕ್ರಮ. ಕನ್ನಡದ ಮೊದಲ ಶಾಸನ ಕದಂಬರ ರಾಜಮನೆತನಕ್ಕೆ ಸಂಬಂಧಿಸಿದ್ದು. ಪ್ರಶ್ನೆ 18, ಹರಿಯುವ ನೀರಿಗೆ ಡ್ಯಾಶನ ಅಪ್ಪಣೆ, ದೊಣ್ಣೆ ನಾಯಕನ ಅಪ್ಪಣೆ. 21, ಪ್ಲುತ ಸ್ವರ, ಇಲ್ಲಿದೆಯಲ್ಲ ಇದು ಪ್ಲುತ. ನೆಕ್ಸ್ಟು 19ನೇದು, ಅಂಗಿ ತೆಗಿ ಬಾವಿಯಲ್ಲಿ ಇಳಿ, ಈ ಒಗಟಿನ ಅರ್ಥ ಬಾಳೆಹಣ್ಣು. 23 ಸಾನೆಟ್, ಇದಕ್ಕೆ ಅಷ್ಟಷಟ್ಪದಿ, ಚತುರ್ದಶಪದಿ, ಸುನೀತ ಅಂತ ಎಲ್ಲ ಕರೀತಾರೆ. ಇಲ್ಲಿ ಇರೋದ್ರಲ್ಲಿ ಉತ್ತರ ಸುನೀತ. ಪ್ಲುತ ಹೇಗೆ ಸರ್ ಸಿಂಬಲ್ ಕೊಟ್ಟಿಲ್ವಲ್ಲ ಅಂತನಾ? ಓಕೆ.
ಸಿಂಬಲ್ ಕೊಟ್ಟಿಲ್ಲ, ಸಿಂಬಲ್ ಕೊಡಲೇಬೇಕು ಅಂತ ಏನಿಲ್ಲ. ನೋಡಿ ಇಲ್ಲಿ ಕು, ಇದು ರಸ್ವ. ಇಲ್ಲಿ ಇನ್ನೊಂದು ಕೊಟ್ಟಿದಾರಲ್ಲ ಕು, ಇದು ದೀರ್ಘ. ಇನ್ನೊಂದು ಕೊಟ್ಟಿದಾರಲ್ಲ ಇದು ಪ್ಲುತಸ್ವರ. ಕರೆಕ್ಟಾಗಿದೆ, ಅದರಲ್ಲೇನು ಡೌಟ್ ಬೇಡ. ಹೌದು, ಸಿಂಬಲ್ ಕೊಟ್ಟಿಲ್ಲ ಅಂದರೂ ಅದು ಪ್ಲುತಸ್ವರನೇ, ಅದರಲ್ಲೇನು ಡೌಟ್ ಇಲ್ಲ. ನೆಕ್ಸ್ಟ್ 20ನೇದು, ಇದು ಬೆನಗಲ್ ಶಾಮರಾಯರು ಅಂತ ಇದ್ದಾರಲ್ಲ, ಅವ್ರದ್ದೊಂದು ಕವಿತೆ, ಸಾರಿ ಬೆನಗಲ್ ರಾಮರಾಯ ರಾವ್. ನೋಡಿ ಇಲ್ಲಿ ಈ ಎರಡು ಸಾಲನ್ನ ಕೊಟ್ಟಿದ್ದಾರೆ. ಮೊದಲು ಎಂ ಬರಬೇಕು, ಕೊನೆಯಲ್ಲಿ ಎನ್ ಬರಬೇಕು. ಅಂದರೆ ಆಪ್ಷನ್ 4 ಇದಕ್ಕೆ ಸರಿಯಾದಂಥ ಉತ್ತರ. 1 2 3 4 ಕರೆಕ್ಟಾಗಿ ನೋಡಿ ಬರುತ್ತೆ. ಇಲ್ಲಿದೆ ನೋಡಿ. 23ನೇದು, ಅರ್ಣ ಅಂದರೆ ನೀರು. ಅರ್ಣವದಾತ್ರಿ ಅಂತ ಒಂದು ಪದ ಬಳಸ್ತೀವಿ, ಸಮುದ್ರ ಅಂತ ಅರ್ಥ. ಯಾಮಿನಿ ಅಂದರೆ ರಾತ್ರಿ. 27 ಆಚಾರ ವಿಚಾರ, ಜೋಡು ನುಡಿ. ಆದ್ಯ ವಚನಕಾರರು ದೇವರ ದಾಸಿಮಯ್ಯ. ಓಕೆ, ಒಂದು ಸೆಕೆಂಡ್ ಹರ್ಷಿತಾ ಅವರೇ, ಅರ್ಣ ಅಂದರೆ ಮೋಡನ? ಅರ್ಣ ಅಂದರೆ ಮೋಡ ಸರ್ ಅಂತ ಹೇಳ್ತಾ ಇದ್ದೀರಾ. ನೋಡ್ಬೇಕಾ ಇದನ್ನೇನಾದರೂ? ಅರ್ಣವ ದಾತ್ರಿಯೋಳ್ ಅಂತ ಒಂದು ಅರ್ಣವ ದಾತ್ರಿ ಅಂತ ಪದ ಬರುತ್ತೆ. ಅರ್ಣವ ದಾತ್ರಿ ಅಂದರೆ ಸಮುದ್ರ ಅಂತ ಅರ್ಥ. ನಾನು ಈ ಪದ ಏನು ನೋಡಕ್ ಹೋಗ್ಲಿಲ್ಲ ಡಿಕ್ಷನರಿನಲ್ಲಿ.
ನೀರಿನಿಂದ ಆವೃತವಾದಂಥ ಭೂಮಿ ಅಂತ ಅರ್ಥ. ಇಲ್ಲಿ ಅರ್ಣವ ಅಂದರೆ ಸಮುದ್ರ ಅಂತಾನೆ ಬರುತ್ತೆ ಅರ್ಥ, ಸಮುದ್ರ ಅಂತ ಅರ್ಥ ಬರುತ್ತೆ. ಧಾತ್ರಿ ಅಂದರೆ ಭೂಮಿ ಅಂತ ಅರ್ಥ ಬರುತ್ತೆ. ನೋಡ್ಬೇಕಾ ಇದನ್ನ? ನಾನು ಡಿಕ್ಷನರಿಲಿ ನೋಡಲಿಲ್ಲ. ನೀರು ಕರೆಕ್ಟಾಗಿದೆ ಅಂತ ಅನ್ಕೊಂಡಿದ್ದೀನಿ ನಾನು, ಇದು ನೀನು ನೋಡಕ್ಕೆ ಹೋಗಲಿಲ್ಲ, ನನಗೆ ಗೊತ್ತಿದೆ ಅಂತ. ಬಟ್ ಬೇಕು ಅಂದರೆ ಒಂದ್ಸರಿ ಚೆಕ್ ಮಾಡಿ ಹೇಳ್ತೀನಿ. 27ನೇದು ಭಾರತೀಯ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂಥದ್ದು. ಭಾಮಹ ಅನ್ನೋ ಕೃತಿ ಕಾವ್ಯಾಲಂಕಾರ, ದಂಡಿದು ಕಾವ್ಯಾದರ್ಶ, ಕಾವ್ಯಾಲಂಕಾರ ಸೂತ್ರವೃತ್ತಿ ವಾಮನಂದು, ಕಾವ್ಯಮೀಮಾಂಸೆ ರಾಜಶೇಖರಂದು. ತರಗತಿಯ ಸಂದರ್ಭದಲ್ಲಿ ಸಾಕಷ್ಟು ಬಾರಿ ನಾನು ಹೇಳಿದ್ದೆ. ನೆಕ್ಸ್ಟು 26ನೇದಕ್ಕೆ ವಿರುದ್ಧ ಪದ ಕೇಳಿದ್ದಾರೆ. ವಕ್ರ ಅನ್ನೋದು ವಿರುದ್ಧ ಪದ, ರುಜು ಅಂದರೆ ನೇರ ಅಂತ, ಅದರ ವಿರುದ್ಧ ಪದ ವಕ್ರ. ಸಂಸ್ಕೃತದ ಸಹಾಯವನ್ನು ಪಡೆಯದೆ ಕೇವಲ ತದ್ಭವ ಪದಗಳನ್ನು, ದೇಶಿ ನುಡಿಗಳನ್ನು ಬಳಸಿಕೊಂಡು ರಚನೆಯಾಗಿರುವ ವಿಶಿಷ್ಟ ಕಾವ್ಯ ಪ್ರಭುಲಿಂಗಲೀಲ, ಸಾರಿ ಇದು ಆಂಡಯ್ಯನ ಕಬ್ಬಿಗರ ಕಾವ್ಯ. 4. 30ನೇದಕ್ಕೆ ಯಾವ ಸಮಾಸ ಅಂತ ಬರೆದ್ರಿ ಇದು ನೀವು? ಸ್ವಲ್ಪ ಪ್ರಶ್ನೆ ಭಿನ್ನವಾಗಿದೆ ಅಷ್ಟೇ. ಯಾವಾಗಲೂ ಸಮಾಸ ಪದ ಕೊಡ್ತಾ ಇದ್ರು, ಈಗ ಸಮಾಸ ಪದವನ್ನು ಬಿಡಿಸಿ ವಿಗ್ರಹ ರೂಪವನ್ನು ಕೊಟ್ಟು ಇದು ಯಾವ ಸಮಾಸ ಅಂತ ಕೇಳಿದ್ದಾರೆ. ದ್ವಿಗು ಆಗಲ್ವಾ ನೋಡಿ, ದ್ವಿಗು ಆಗಬೇಕು ಅಂದ್ರೆ ಪೂರ್ವಪದ ಸಂಖ್ಯಾವಾಚಿ ಆಗಬೇಕು. ಪೂರ್ವಪದ ಸಂಖ್ಯಾವಾಚಿ ಆಗಬೇಕು. ಇದು ಕ್ರಿಯಾ ಸಮಾಸ, ಆಪ್ಷನ್ ಸಿ ಕ್ರಿಯಾ ಸಮಾಸ. ಇದೀರ್ಗೆ ಒಂದು, ಇದೀರ್ಗೆ ಬಂದು, ಎದುರಿಗೆ ಬಂದು ಅಂತ. ಇದೀರ್ಗೆ ಎದುರಿಗೆ ಬಂದು, ಎದುರಿಗೆ ಬಂದು ಅಂತ ಇದರ ಅರ್ಥ ಬರುತ್ತೆ. ಇದು ಮುದ್ದಣನ ರಾಮಾಶ್ವಮೇಧದಲ್ಲಿ ಬರುವಂಥ ಒಂದು ಶಬ್ದ ಮತ್ತು ಹಳಗನ್ನಡ ನಡುಗನ್ನಡ ಕಾವ್ಯಗಳಲ್ಲೂ ಬರುತ್ತೆ. ಏನಾದ್ರು ಅಪ್ಡೇಟ್ ಇದ್ದರೆ ನಾನು ಹೇಳ್ತೀನಿ. ಈಗ ಕೀ ಆನ್ಸರ್ನ ನೋಡಿದ್ನಲ್ಲ ಸರ್, ತತ್ಪುರುಷ ಯಾಕೆ ಆಗಲ್ವಾ ಅಂತನಾ? ಉತ್ತರ ಪದ ಕ್ರಿಯಾವಾಚಿ ಆಗಿದ್ರೆ, ಉತ್ತರ ಪದ ಕ್ರಿಯಾವಾಚಿ, ಕ್ರಿಯಾವಾಚಿ ಅಂದರೆ ಕ್ರಿಯಾಪದ ಆಗಿದ್ರೆ ಯಾವ್ದಾದ್ರು ಪುಸ್ತಕದಲ್ಲಿ ಇದೆಯಾ ತತ್ಪುರುಷ ಸಮಾಸ ಅಂತ? ಯಾವ್ದಾದ್ರು ಪುಸ್ತಕದಲ್ಲಿ ಇದೆಯಾ ನೋಡಿದ್ರ? ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕದಲ್ಲಿ ಏನಾದ್ರು ನೋಡಿದ್ರ? ನನಗೆ ನೋಡಲಿಕ್ಕೆ ಸಮಯ ಆಗಲಿಲ್ಲ. ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕದಲ್ಲಿ ಇತ್ತ? ಕನ್ನಡ ವ್ಯಾಕರಣ ದರ್ಪಣ ಅಂತ ಪುಸ್ತಕ ಇದೆಯಲ್ಲ, ಅದರಲ್ಲಿ ಏನಾದರೂ ಇದು ಕೊಟ್ಟಿದ್ದಾರ? ಓಕೆ, ನಿಮಗೆ ಡೌಟ್ ಇದ್ದರೆ ಮತ್ತೆ ಇನ್ನೊಂದ್ಸರಿ ನೋಡ್ತೀನಿ. ಸದ್ಯಕ್ಕೆ ನೀವು ಅದನ್ನು ಕ್ರಿಯಾ ಸಮಾಸ ಅಂತ ಇಟ್ಕೊಳ್ಳಿ. ಇನ್ನು ಶರಷಟ್ಪದಿಯ ಲಯ 4 ಮಾತ್ರೆ. 31ನೇದು ಪಲ್ಲವ ಪದದ ಅರ್ಥ ಚಿಗುರು ಅಂತ ಹೇಳ್ಬಿಟ್ಟು, ಚಿಗುರು. ತ್ರಿಪದಿಯ ಯಾವ ಸ್ಥಾನದಲ್ಲಿ ಬ್ರಹ್ಮಗಣ ಬರ್ತವೆ? 6 ಮತ್ತು 10ನೇ ಸ್ಥಾನದಲ್ಲಿ, ರಸದಶ ಸ್ಥಾನದಲ್ಲಿ ಬರ್ತವೆ. ನೆಕ್ಸ್ಟು 32ನೇ ಪದ ಕೊಟ್ಟಿದ್ದಾರೆ, ಮಿಲಿಂದ ಅಂತ. ಮಿಲಿಂದ ಅಂದರೆ ಜೇನು ನೊಣ ಅಥವಾ ಜೇನು ಹುಳ ಅಂತ. ಇಲ್ಲಿ ಉತ್ತರ ದುಂಬಿ. 35ನೇ ಪ್ರಶ್ನೆ, ಸ ತ ತ ನ ಸ ರ ರ. ಒಂದು ಗುರು. ಶಾರ್ದೂಲ ವಿಕ್ರೀಡಿತ ಅವರ 19 ಅಕ್ಷರ. 19 ಅಂದರೆ 18 + 1 ಆಗಬೇಕು. 35ನೇ ಪ್ರಶ್ನೆಗೆ ಆನ್ಸರ್ ಮಾಡಿ. ಸ್ವಲ್ಪ ಪ್ರಶ್ನೆ ಏನಾದ್ರು ಒಂಚೂರು.
ಇನ್ನು ಯಾವ್ದಾದ್ರು ಪ್ರಶ್ನೆಯಲ್ಲಿ ನಿಮಗೆ ಡೌಟ್ ಇದ್ದರೆ ನೀವು ಬೇಕಾದರೆ ಕೇಳ್ಬೋದು. ಒಂದು ಐದನೇ ಪ್ರಶ್ನೆ, ಇನ್ನೊಂದು ಅರ್ಣವ ಅಂತ ಕೇಳಿದ್ರಿ, ಅದು ಓಕೆ. ಮಹಾಸ್ರಗ್ಧರ ವೃತ್ತ, ಅದೇ 21. ಇಲ್ಲಿ ಈಸಿಯಾಗಿ ಯಾವ ಥರ ಆನ್ಸರ್ ಮಾಡ್ಬೋದಿತ್ತು ಅಂದರೆ, ಬೇಕು ಅಂದರೆ 7 × 3, 7 ಇದ್ದಾವೆ ಅಂದರೆ 21 ಅಕ್ಷರ ಇರ್ತವೆ. 7 3 21 ಪ್ಲಸ್ 1 ಅಂತ ಹೇಳಿದ್ರಿಂದ ಅಲ್ಲಿಗೆ 22 ಅಕ್ಷರ, 22 ಅಕ್ಷರ ಆಗುವಂಥದ್ದು ಮಹಾಸ್ರಗ್ಧರ ಅಂತ. ನಿಮಗೇನಾದ್ರು ಅದ್ರ ಕಲ್ತ್ಕೊಂಡಿಲ್ಲ ಅಂದರೆ ಗೆಸ್ ಮಾಡ್ಬೋದಿತ್ತು. ಓಕೆ, ಇಷ್ಟು ಪ್ರಶ್ನೆ. ನಿಮ್ಮದು ಎಷ್ಟಾಗಿದೆ ಸ್ಕೋರು, ಹೇಗೆ ಎಕ್ಸಾಮ್ ಆಯಿತು ಅಂತ ಒಂದು ಸ್ವಲ್ಪ ಸಾಧ್ಯ ಆದರೆ ತಿಳಿಸಿ. ನಿಮಗೆ ಇದರಲ್ಲಿ ಯಾವ್ದಾದ್ರು ಡೌಟ್ ಇದ್ದರೆ ನೀವು ಕೇಳ್ಬೋದು. ಈಗ ಚಾಕುವಿನಿಂದ ಹಣ್ಣು ಬೇರ್ಪಟ್ಟಿತು, ಇದು ತೃತೀಯ ಆರ್ ಪಂಚಮಿ, ತೃತೀಯ ವಿಭಕ್ತಿ. ಆ ಪ್ರಶ್ನೆ ಇವತ್ತೇನು ಕೇಳಿಲ್ಲ, ಅದು ನಿಮಗೆ ಡೌಟ್ ಇರೋದ್ರಿಂದ ಅದು ತೃತೀಯ ವಿಭಕ್ತಿ. ಒಂದು ಸಮಾಸದ ಬಗ್ಗೆ ಡೌಟ್ ಇಟ್ಕೊಂಡಿದ್ದೀರಾ, ಇನ್ನೊಂದು ಯಾವ್ದಾದ್ರು ಡೌಟ್ಸ್ ಇದ್ರೆ ಹೇಳಿ, ನೋಟ್ ಮಾಡಿಕೊಂಡು ನೆಕ್ಸ್ಟ್ ನಾನು ಕ್ಲಿಯರ್ ಮಾಡಿಕೊಡ್ತೀನಿ. ಮತ್ತು ಚಾನಲ್ಗೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಸಾರಿ, ಅದು ಚಾಕುವಿನಿಂದ ಹಣ್ಣು ಬೇರ್ಪಟ್ಟಿತ್ತು, ಅಪದಾನ ಕಾರಕವಾಗಿದ್ದರೆ ಅದು ಪಂಚಮಿ ವಿಭಕ್ತಿ. ಕೊಳದಿಂದ ಪಕ್ಷಿ ಹಾರಿದವು, ಪಂಚಮಿ ವಿಭಕ್ತಿ. ಕೊಡಲಿಯಿಂದ ಮರವನ್ನು ಕಡಿದರು, ತೃತೀಯ ವಿಭಕ್ತಿ.
ಓಕೆ, ಇದೊಂದು ವರ್ಡ್ ಅದು ನಾನು ನಿಮಗೆ ನೆಕ್ಸ್ಟ್ ಕ್ಲಾಸಲ್ಲಿ ತಿಳಿಸ್ಕೊಡ್ತೀನಿ. ಅದೊಂದು ಚೂರು ಡೌಟ್ ಕೇಳ್ತಾ ಇದ್ದೀರಲ್ಲ ಅದು. ಓಕೆ, ಇಷ್ಟು ಎಲ್ಲರೂ ಚೆನ್ನಾಗಿ ಬರೆದಿದ್ದೀರಾ. ನೆಕ್ಸ್ಟ್ ಬರುವಂಥ PDO ಎಕ್ಸಾಮ್ನ ರೆಡಿಯಾಗಿ. ಪೇಪರ್ ಏನು ತುಂಬ ಟಫ್ ಬಂದಿಲ್ಲ, ಅವರೇಜ್ ಆಗಿದೆ. ಎಷ್ಟು ಸ್ಕೋರ್ ಆಗಿ ಹೇಳಿ ಅಂತ ಕೇಳ್ತಾ ಇದ್ದೀರಾ. ಪರ್ಫೆಕ್ಟ್ ಸ್ಕೋರು, ಒಳ್ಳೆ ಸ್ಕೋರು, ಅದನ್ನು ಸಾಧ್ಯ ಆದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ವಲ್ಪ ಕ್ವಶನ್ ಪೇಪರ್ನ ಅನಾಲಿಸ್ ಮಾಡಿ. ಓಕೆ, thank you. ಎಲ್ರಿಗೂ ಒಳ್ಳೇದಾಗಲಿ. All the best.